ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತದ ಅತ್ಯಂತ ಪ್ರಸಿದ್ಧ ರಾಜಮನೆತನಗಳಲ್ಲಿ ಒಂದನ್ನ ಬರೋಬ್ಬರಿ 400 ವರ್ಷಗಳ ಕಾಲ ಕಾಡಿದ ಒಂದು ಶಾಪದ ಕಥೆಯನ್ನ ಹೇಳ್ತೀವಿ. ಇದು ಮೈಸೂರಿನ ಒಡೆಯರ್ ರಾಜವಂಶದ ಕತೆ. ಮಕ್ಕಳಿಲ್ಲದ ಶಾಪದ ನೆರಳಲ್ಲಿ ಬದುಕಿದ ಒಂದು ರಾಜಮನೆತನದ ಕತೆ ಮತ್ತು ಆ ಶಾಪಕ್ಕೆ ಸವಾಲೆಸೆದು ಇತಿಹಾಸದ ದಿಕ್ಕನ್ನೇ ಬದಲಿಸಲು ಬಂದ ಒಬ್ಬ ಮಹಿಳೆಯ ಕತೆ. ಅವರೇ ಮಹಾರಾಣಿ ತ್ರಿಷಿಕಾ ಕುಮಾರಿ ಒಡೆಯರ್. ಸ್ನೇಹಿತರೆ, ಸುಮಾರು 400 ವರ್ಷಗಳ ಹಿಂದೆ ಅಲ್ಮೇಲಮ್ಮನವರು ಕೊಟ್ಟಂತಹ ಶಾಪದಿಂದ ಮೈಸೂರು ರಾಜ ಒಡೆಯರಿಗೆ ಮಕ್ಕಳಾಗ್ತಾ ಇರಲಿಲ್ಲ. ಹೀಗಾಗಿ ಅವರು ತಮ್ಮ ಅಣ್ಣ ತಮ್ಮಂದಿರ ಅಥವಾ ಸಂಬಂಧಿಕರ ಮಕ್ಕಳನ್ನ ದತ್ತು ತೆಗೆದುಕೊಳ್ಳೋದು ಅನಿವಾರ್ಯವಾಗಿತ್ತು. 4 ಶತಮಾನಗಳ ನಂತರ ಈ ಕಥೆಯಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಲಿತ್ತು. ಈ ಹೊಸ ಅಧ್ಯಾಯದ ನಾಯಕಿ ಹುಟ್ಟಿದ್ದು ಮೈಸೂರಿನಲ್ಲ, ಬದಲಿಗೆ ಮರುಭೂಮಿಗಳ ನಾಡು ರಾಜಸ್ಥಾನದಲ್ಲಿ. ಅವರ ಹೆಸರು ತ್ರಿಷಿಕಾ ಕುಮಾರಿ. ಅವರು ಡುಂಗರ್ಪುರದ ರಾಜಮನೆತನದಲ್ಲಿ ಹರ್ಷವರ್ಧನ್ ಸಿಂಗ್ ಮತ್ತು ಮಹೇಶ್ರೀ ಕುಮಾರಿ ದಂಪತಿಯ ಪುತ್ರಿಯಾಗಿ ಜನಿಸ್ತಾರೆ. ಅವರ ಕುಟುಂಬದ್ದು ಕೂಡ ಅಷ್ಟೇ ಹಳೆಯ ಮತ್ತು ಪ್ರತಿಷ್ಠಿತ ಇತಿಹಾಸ. ಡುಂಗರ್ಪುರದ ಮಹಾರಾವಲ್ಗಳು 12ನೇ ಶತಮಾನದ ಪ್ರಸಿದ್ಧ ಮೇವಾರ ರಾಜವಂಶದ ನೇರ ವಂಶಸ್ಥರು. ಆದರೆ ತ್ರಿಷಿಕಾ ಅವರ ಪಾಲನೆ ಪೋಷಣೆ ಪ್ರಾಚೀನ ಪರಂಪರೆ ಮತ್ತು ಆಧುನಿಕ ಶಿಕ್ಷಣದ ಒಂದು ಅದ್ಭುತ ಮಿಶ್ರಣವಾಗಿತ್ತು. ಬೆಂಗಳೂರಲ್ಲಿ ಬೆಳೆದ ಅವರು ಪ್ರತಿಷ್ಠಿತ ಬಾಲ್ಡ್ವಿನ್ಸ್ ಬಾಲಕಿಯರ ಶಾಲೆಯಲ್ಲಿ ಓದಿದ್ರು. ನಂತರ ಜ್ಯೋತಿನಿವಾಸ್ ಕಾಲೇಜಿನಲ್ಲಿ ಬಿಸಿನೆಸ್ ಸ್ಟಡೀಸ್ನಲ್ಲಿ ಪದವಿಯನ್ನ ಪಡೆದು ಕ್ರೈಸ್ಟ್ ಯೂನಿವರ್ಸಿಟಿಯಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ. ಅವರ ಸಾಂಪ್ರದಾಯಿಕ ಹಿನ್ನೆಲೆ ಮತ್ತು ಆಧುನಿಕ ಶಿಕ್ಷಣದಿಂದ ಅವರು ಒಂದು ರಾಜಮನೆತನದ ಸೊಸೆಯ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿದ್ರು. ಮದುವೆಗೂ ಮುನ್ನವೇ ಅವರು ತಮ್ಮ ಸೌಂದರ್ಯ, ಸರಳತೆ ಮತ್ತು ವಿನಯಶೀಲತೆಗೆ ಹೆಸರುವಾಸಿಯಾಗಿದ್ರು. ಇತ್ತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಒಡೆಯರ್ ರಾಜವಂಶದ 27ನೇ ಉತ್ತರಾಧಿಕಾರಿ. ಅವರ ಕಥೆಯೂ ಕೂಡ ಆ ಶಾಪದ ಶಕ್ತಿಯ ಪ್ರತೀಕದಂತಿತ್ತು. ಹಿಂದಿನ ಮಹಾರಾಜರಾದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು 2013ರಲ್ಲಿ ಮಕ್ಕಳಿಲ್ಲದೆ ನಿಧನರಾಗ್ತಾರೆ. ಸಂಪ್ರದಾಯದಂತೆ ಅವರ ಪತ್ನಿ ಮಹಾರಾಣಿ ಪ್ರಮೋದದೇವಿಯವರು ತಮ್ಮ ಅಕ್ಕನ ಮೊಮ್ಮಗನಾದ ಯದುವೀರವರನ್ನ ದತ್ತು ತೆಗೆದುಕೊಂಡು ವಂಶವನ್ನ ಮುಂದುವರಿಸ್ತಾರೆ. ಇನ್ನು ಯದುವೀರ್ ಕೂಡ ಅಮೆರಿಕದ ಪ್ರತಿಷ್ಠಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರ ಮತ್ತು ಇಂಗ್ಲಿಷ್ನಲ್ಲಿ ಪದವಿಯನ್ನ ಪಡೆದ ಆಧುನಿಕ ರಾಜಕುಮಾರ. ಜೂನ್ 27, 2016ರಂದು ನಡೆದ ಅವರ ವಿವಾಹ ಕೇವಲ ಎರಡು ಮನಸ್ಸುಗಳ ಮಿಲನವಾಗಿರಲಿಲ್ಲ, ಅದು ಒಂದು ಐತಿಹಾಸಿಕ ಘಟನೆಯಾಗಿತ್ತು. ರಾಜವಂಶದ ಪುನರುತ್ಥಾನದ ಸಂಕೇತವಾಗಿತ್ತು. ಸುಮಾರು 40 ವರ್ಷಗಳ ನಂತರ ಭವ್ಯವಾದ ಅಂಬಾವಿಲಾಸ್ ಅರಮನೆಯಲ್ಲಿ ನಡೆದ ಮೊದಲ ವಿವಾಹ ಇದಾಗಿತ್ತು. ಹಲವಾರು ದಿನಗಳ ಕಾಲ ನಡೆದ ಈ ವಿವಾಹ ಸಮಾರಂಭವು ಸಂಪ್ರದಾಯಗಳ ವೈಭವವಾಗಿತ್ತು. ಇನ್ನು ಭಾರತದ ರಾಜಮನೆತನದವರು, ಹಿರಿಯ ರಾಜಕಾರಣಿಗಳು ಮತ್ತು ವಿದೇಶಿ ಗಣ್ಯರು ಕೂಡ ಈ ಐತಿಹಾಸಿಕ ಮದುವೆಗೆ ಸಾಕ್ಷಿಯಾಗಿದ್ರು. ಇದು ಕೇವಲ ಒಂದು ಮದುವೆಯಾಗಿರಲಿಲ್ಲ ಸ್ನೇಹಿತರೆ, ಇದು 400 ವರ್ಷಗಳ ಹಳೆಯ ಶಾಪಕ್ಕೆ ನೀಡಿದ ಒಂದು ದಿಟ್ಟ ಭರವಸೆಯ ಉತ್ತರವಾಗಿತ್ತು. ಮೈಸೂರಿನ ಹೊಸ ಮಹಾರಾಣಿಯಾಗಿ ತ್ರಿಷಿಕಾ ಕುಮಾರಿಯವರು ಶತಮಾನಗಳ ಸಂಪ್ರದಾಯಗಳಿಂದ ಕೂಡಿದ ಪಾತ್ರವನ್ನ ಬಹಳ ಸರಾಗವಾಗಿ ನಿರ್ವಹಿಸಲು ಆರಂಭಿಸಿದರು.
ತಮ್ಮ ಅತ್ತೆ ಪ್ರಮೋದ ದೇವಿಯವರಿಂದ ತಲೆಮಾರುಗಳಿಂದ ಹರಿದು ಬಂದಿದ್ದ ಒಡೆಯರ್ ಕುಟುಂಬದ ಆಚರಣೆಗಳು ಮತ್ತು ಕರ್ತವ್ಯಗಳನ್ನ ಕಲಿಯಲು ಶುರು ಮಾಡ್ತಾರೆ. ಅವರ ಅತ್ಯಂತ ಮಹತ್ವದ ಸಾರ್ವಜನಿಕ ಕರ್ತವ್ಯ ಅಂದ್ರೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗವಹಿಸೋದು. ದಸರಾ ಸಮಯದಲ್ಲಿ ಒಡೆಯರ್ ರಾಜರು ಪೌರಾಣಿಕ ಚಿನ್ನದ ಸಿಂಹಾಸನವನ್ನ ಏರಿ ಖಾಸಗಿ ದರ್ಬಾರನ್ನ ನಡೆಸ್ತಾರೆ. 2017ರಲ್ಲಿ ಈ ಪ್ರಾಚೀನ ಸಂಪ್ರದಾಯವು ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಆಗ ಗರ್ಭಿಣಿಯಾಗಿದ್ದ ಮಹಾರಾಣಿ ತ್ರಿಷಿಕಾ ಅವರು ದಸರಾ ಆಚರಣೆಗಳಲ್ಲಿ ಭಾಗವಹಿಸಿದ್ರು. ಇದು ಮೈಸೂರಿನ ಜನರು ಸುಮಾರು 56 ವರ್ಷಗಳಲ್ಲಿ ಕಂಡಿರದ ದೃಶ್ಯವಾಗಿತ್ತು. ಗರ್ಭಿಣಿ ರಾಣಿಯೊಬ್ಬರು ರಾಜಮನೆತನದ ಹೃದಯ ಭಾಗದಲ್ಲಿ ಕಾಣಿಸಿಕೊಂಡಿದ್ದು. ತಮ್ಮ ಪತಿ ಚಿನ್ನದ ಸಿಂಹಾಸನದ ಮೇಲೆ ಕುಳಿತಿದ್ದಾಗ ಅವರು ಆರತಿ ಬೆಳಗುವುದು ಮತ್ತು ಪಾದಪೂಜೆಗಂತಹ ಪವಿತ್ರ ಕರ್ತವ್ಯಗಳನ್ನ ನಿರ್ವಹಿಸಿದ್ರು. ಇದು ಸಾವಿರಾರು ಜನರಿಗೆ ಒಂದು ಸ್ಪಷ್ಟವಾದ ಭರವಸೆಯ ದೃಶ್ಯವಾಗಿತ್ತು. ಶಾಪವನ್ನ ಮುರಿಯಬಲ್ಲ ವಂಶೋದ್ಧಾರಕನ ಆಗಮನದ ಮುನ್ಸೂಚನೆಯಾಗಿತ್ತು. ಆ ದಿನ ಬಂದೇ ಬಿಡ್ತು ಸ್ನೇಹಿತರೆ. ಡಿಸೆಂಬರ್ 6, 2017ರಂದು ಮಹಾರಾಣಿ ತ್ರಿಷಿಕಾ ಕುಮಾರಿ ಅವರು ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ರು. ಆ ಮಗುವಿಗೆ ಆದ್ಯವೀರ್ ನರಸಿಂಹರಾಜ ಒಡೆಯರಂತ ಹೆಸರಿಡ್ತಾರೆ. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬುತ್ತೆ. ದಶಕಗಳ ನಂತರ ಸಿಂಹಾಸನದ ಮೇಲೆ ಕುಳಿತಿದ್ದ ರಾಜನಿಗೆ ಜನಿಸಿದ ಮೊದಲ ಗಂಡು ಮಗು ಇದಾಗಿರುತ್ತೆ. ಅನೇಕರ ಪಾಲಿಗೆ 400 ವರ್ಷಗಳ ಶಾಪ ಅಂತಿಮವಾಗಿ ಮುರಿದು ಬಿದ್ದ ಕ್ಷಣ ಅದಾಗಿತ್ತು. ಆದ್ರೆ ಇಲ್ಲೊಂದು ಸೂಕ್ಷ್ಮ ಚರ್ಚೆ ಶುರುವಾಗುತ್ತೆ. ಯದುವೀರವರು ದತ್ತುಪುತ್ರರಾಗಿದ್ರಿಂದ ಶಾಪ ಅವರಿಗೆ ಅನ್ವಯಿಸ್ಲಿಲ್ವೇನೋ ಅಂತ, ಒಂದು ವೇಳೆ ಅವರ ಮಗ ಆದ್ಯವೀರ್ ದೊಡ್ಡವನಾದಾಗ ಈ ಶಾಪ ಮತ್ತೆ ಮರುಕಳಿಸಬಹುದೇ ಎಂಬ ಪ್ರಶ್ನೆಗಳು ಸಹ ಎದ್ದಾಡ್ತವೆ. ಆದ್ರೆ ಈ ಪ್ರಶ್ನೆಗೆ ಉತ್ತರ ಬೇಗನೆ ಸಿಕ್ತು ಸ್ನೇಹಿತರೆ. ಅಕ್ಟೋಬರ್ 11, 2024ರಂದು ರಾಜದಂಪತಿಗಳು ತಮ್ಮ ಎರಡನೇ ಗಂಡು ಮಗುವನ್ನ ಸ್ವಾಗತವನ್ನ ಮಾಡ್ತಾರೆ. ಫೆಬ್ರವರಿ 2025ರಲ್ಲಿ ನಡೆದ ನಾಮಕರಣ ಸಮಾರಂಭದಲ್ಲಿ ಆ ಮಗುವಿಗೆ ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರಂತ ಹೆಸರನ್ನ ಇಡ್ತಾರೆ. ಎರಡನೇ ಉತ್ತರಾಧಿಕಾರಿಯಾದ ಜನನವು ದತ್ತು ತೆಗೆದುಕೊಳ್ಳುವ ಯುಗಕ್ಕೆ ಒಂದು ನಿರ್ಣಾಯಕ ಅಂತ್ಯವನ್ನ ಹಾಡ್ತು ಮತ್ತು ಶಾಪದ ಬಗ್ಗೆಗಿದ್ದ ಪಿಸುಮಾತುಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಿಬಿಡ್ತು. ಅಂದಿನಿಂದ ಮಹಾರಾಣಿ ತ್ರಿಷಿಕಾ ಅವರು ಸಂಪ್ರದಾಯ ಮತ್ತು ಆಧುನಿಕತೆಯ ಪರಿಪೂರ್ಣ ಮಿಶ್ರಣವಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಅವರ ಸರಳತೆ ಮತ್ತು ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ಅವರು ಜನರಿಗೆ ಹತ್ತಿರವಾಗುವ ರಾಜಮನೆತನದ ಪ್ರತೀಕವಾಗಿದ್ದಾರೆ. ಅವರ ಫ್ಯಾಷನ್ ಕೂಡ ಇದರ ಒಂದು ಭಾಗ ಅಂತಲೇ ಹೇಳಬಹುದು. ಸಾಂಪ್ರದಾಯಿಕ ಸೀರೆಯನ್ನ ಅವರು ತಮ್ಮ ಸಿಗ್ನೇಚರ್ ಆಗಿ ಮಾಡ್ಕೊಂಡಿದ್ದಾರೆ. ಹೆಚ್ಚಾಗಿ ರಾಯಲ್ ಬ್ಲೂ ಅಥವಾ ಗುಲಾಬಿ ಬಣ್ಣದ ರೇಷ್ಮೆ ಸೀರೆಗಳಲ್ಲಿ ಮುತ್ತಿನ ಆಭರಣಗಳೊಂದಿಗೆ ಕಾಣಿಸಿಕೊಳ್ತಾರೆ. ಅವರ ಈ ಸರಳ ಶೈಲಿಯು ಜನಸಾಮಾನ್ಯರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದು ರಾಜಮನೆತನವನ್ನ ಜನರಿಂದ ದೂರವಿಡದೆ ಅವರಲ್ಲೊಬ್ಬರಂತೆ ಭಾವಿಸುವಂತೆ ಮಾಡಿದೆ.
2024ರಲ್ಲಿ ಒಡೆಯರ್ ರಾಜವಂಶವು ತನ್ನ ಆಧುನಿಕ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಹೆಜ್ಜೆಯನ್ನ ಇಡುತ್ತೆ. ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಭಾರತೀಯ ಜನತಾ ಪಕ್ಷದಿಂದ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಇದು ರಾಜಮನೆತನವು ಕೇವಲ ಸಾಂಸ್ಕೃತಿಕ ಮುಖ್ಯಸ್ಥರಾಗಿ ಉಳಿಯದೆ ಭಾರತದ ಪ್ರಜಾಪ್ರಭುತ್ವದಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಒಂದು ಐತಿಹಾಸಿಕ ಬದಲಾವಣೆಯಾಗಿತ್ತು. ತಮ್ಮ ಪತಿಯ ರಾಜಕೀಯ ಜೀವನಕ್ಕೆ ಪೂರಕವಾಗಿ ಮಹಾರಾಣಿ ತ್ರಿಷಿಕಾ ಅವರು ಸಾಮಾಜಿಕ ಕಳಕಳಿಯ ಮೂಲಕ ತಮ್ಮದೇ ಆದ ಸ್ಥಾನವನ್ನು ರೂಪಿಸಿಕೊಂಡಿದ್ದಾರೆ. ಅವರು ಗ್ರಾಮೀಣ ಮತ್ತು ಬುಡಕಟ್ಟು ಪ್ರದೇಶಗಳ ಮಹಿಳೆಯರ ಸಬಲೀಕರಣಕ್ಕಾಗಿ ಸರ್ಕಾರದ ಕಲ್ಯಾಣ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮದುವೆ ಮತ್ತು ಕುಟುಂಬವನ್ನ ಪೋಷಿಸುವುದೇ ಎಲ್ಲಾ ಹುಡುಗಿಯರ ಜೀವನದ ಅಂತಿಮ ಗುರಿಯಾಗಬಾರದು ಅಂತ ಹೇಳುವ ಮೂಲಕ ತಮ್ಮ ಆಧುನಿಕ ದೃಷ್ಟಿಕೋನವನ್ನ ವ್ಯಕ್ತಪಡಿಸಿದ್ದಾರೆ. ಅವರ ಕೆಲಸ ಪ್ರಾಣಿ ಕಲ್ಯಾಣಕ್ಕೂ ವಿಸ್ತರಿಸಿದೆ. ಅಷ್ಟೇ ಅಲ್ಲ, ವಿಶ್ವ ಪ್ರಸಿದ್ಧ ಚನ್ನಪಟ್ಟಣ ಗೊಂಬೆಗಳಿಗೆ ಆನ್ಲೈನ್ ಮಾರುಕಟ್ಟೆ ಸೃಷ್ಟಿಸುವ ಯೋಜನೆಗಳನ್ನು ಹೊಂದಿದ್ದಾರೆ. ಒಟ್ಟಾಗಿ ಮಹಾರಾಜ ಮತ್ತು ಮಹಾರಾಣಿ ಇಬ್ಬರೂ ಕೂಡ ಭಾರತೀಯ ರಾಜಮನೆತನಕ್ಕೆ ಒಂದು ಹೊಸ ಮಾದರಿಯನ್ನು ರೂಪಿಸ್ತಾಗಿದ್ದಾರೆ. ಒಬ್ರು ರಾಜಕೀಯದಲ್ಲಿ, ಇನ್ನೊಬ್ರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಒಂದು ಪವರ್ ಕಪಲ್ ಆಗಿ ಸಾರ್ವಜನಿಕ ಸೇವೆಗೆ ಹೊಸ ಭಾಷ್ಯವನ್ನೇ ಬರಿತಾ ಇದ್ದಾರೆ. ಸುಮಾರು 400 ವರ್ಷಗಳಿಂದ ಕಾಯ್ತಾ ಇದ್ದ ರಾಜವಂಶಕ್ಕೆ ಉತ್ತರಾಧಿಕಾರಿಯನ್ನ ನೀಡಿದ ಮತ್ತು ಶಾಪ ವಿಮುಕ್ತಿಗೊಳಿಸಿದ ರಾಣಿಯಂತ ಇತಿಹಾಸವು ಮಹಾರಾಣಿ ತ್ರಿಷಿಕಾ ಕುಮಾರಿಯವರನ್ನ ಯಾವಾಗ್ಲೂ ನೆನಪಲ್ಲಿಡುತ್ತೆ. ಆದರೆ ಅವರ ಪರಂಪರೆ ಅದಕ್ಕಿಂತಲೂ ದೊಡ್ಡದಾಗುವ ಭರವಸೆಗಿದೆ. ಅವರು 21ನೇ ಶತಮಾನದ ಮಹಾರಾಣಿಯ ಹೊಸ ಮಾದರಿ. ವೆಲ್ ಎಜುಕೇಟೆಡ್, ಸ್ಪಷ್ಟವಾದ ಮಾತುಗಾರಿಕೆ ಮತ್ತು ಸಾಮಾಜಿಕ ಕಳಕಳಿಯುಳ್ಳವರು. ಅವರು ವಂಶೋದ್ಧಾರಕನನ್ನ ನೀಡುವ ಮೂಲಕ ಅತ್ಯಂತ ಪ್ರಾಚೀನ ರಾಜಧರ್ಮವನ್ನ ಪೂರೈಸಿದ್ರು ಮತ್ತು ಈಗ ಅತ್ಯಂತ ಆಧುನಿಕ ರಾಜಧರ್ಮವನ್ನ ರೂಪಿಸಲು ಸಹಾಯವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇತಿಹಾಸ ಅವರನ್ನ ಅಂತಿಮವಾಗಿ ಹೇಗೆ ನೆನ್ಪಿಡುತ್ತೆ? ಅವರ ಇಬ್ಬರು ಪುತ್ರರು ರಾಜಮನೆತನದ ಪರಂಪರೆ ಮತ್ತು ಪ್ರಜಾಪ್ರಭುತ್ವದ ಸಾರ್ವಜನಿಕ ಸೇವೆಯ ಈ ವಿಶಿಷ್ಟ ಮಿಶ್ರಣವನ್ನ ಮುಂದುವರಿಸ್ತಾರೆ. ಈ ದಂಪತಿಗಳ ಮೂಲಕ ಒಡೆಯರ್ ರಾಜವಂಶವು ಅಂತಿಮವಾಗಿ ಆಧುನಿಕ ಭಾರತದ ಕಥೆಯಲ್ಲಿ ತನ್ನ ಶಾಶ್ವತ ಸ್ಥಾನವನ್ನ ಕಂಡುಕೊಂಡಿದ್ಯಾ? ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.